ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮಗೆ 7ನೇ ತಾರೀಕು ಕೊರಟಗೆರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೆಲವು ಕಡೆ ಹ್ಯೂಮನ್ ಪಾರ್ಟ್ಸ್ ಈ ಪ್ಲಾಸ್ಟಿಕ್ ಕವರ್ಸ್ಗಳಲ್ಲಿ ಹಾಕಿ ಎಸೆದಿರುವುದು ಕಂಡುಬಂದಿದೆ. ಮುಖ್ಯವಾಗಿ ಮೊದಲನೇ ಸಾರಿ ನಮಗೆ ಈ ಒಲವನಹಳ್ಳಿ, ಕೊರಟಗೆರೆ ಒಲವನಹಳ್ಳಿ ಹತ್ತಿರ ಇರುವ ಮುತ್ಯಾಲಮ್ಮ ಟೆಂಪಲ್ ಕೇಳಿಸ್ತಾ ಇದೆಯಾ? ಸೊ ಈ ಕೊರಟಗೆರೆ ಹತ್ತಿರ ಇರುವ ಒಲವನಹಳ್ಳಿ ಅಂತ ಗ್ರಾಮದ ಬಳಿ ಇರುವ ಮುತ್ಯಾಲಮ್ಮ ಟೆಂಪಲ್ ಹತ್ತಿರ ಫಸ್ಟ್ ಟೈಮ್ ನಮಗೆ ಬಾಡಿ ಪಾರ್ಟ್ ಸಿಕ್ಕಿತ್ತು. ಮುಖ್ಯವಾಗಿ ಕೈಗಳು ಸಿಕ್ಕಿತ್ತು, ಒಂದೊಂದು ಕಡೆ ಒಂದೊಂದು ಕೈ ಸಿಕ್ಕಿತ್ತು. ಆಮೇಲೆ ಈ ಫ್ಯಾಟ್ ಮತ್ತು ಇಂಟೆಸ್ಟೈನ್ ಪಾರ್ಟ್ಸು ಎರಡು ಕಡೆ ಸಿಕ್ಕಿತ್ತು. ತಕ್ಷಣವಾಗಿ ನನ್ನ ಸಮೇತ ಎಲ್ಲರೂ ನಾವು ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ವಿ. ಮಾಡಿದ ತಕ್ಷಣ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿರೋದು ಒಬ್ಬ ಇದು ಈ ಥರ ಮಾನವ ಶರೀರ ಭಾಗಗಳು ಹಾಕಲಾಗಿದೆ ಅಂತ ಕಂಡು ಬಂದ ತಕ್ಷಣ ನಾವೊಂದು ನಮ್ಮ ಸುಮೋಟೋ ಕೇಸ್, ಒಂದು ಮರ್ಡರ್ ಕೇಸ್ ಮಾಡಿದ್ದೀವಿ. Under section 103 sub clause 1, 238 BNS ಅಲ್ಲ ಕೆಳಗಡೆ FIR ಮಾಡಲಾಗಿದೆ. FIR ಮಾಡಿಕೊಂಡು ತಕ್ಷಣವೇ ನಾವು ಈ ಮಿಸ್ಸಿಂಗ್ ಕೇಸಸ್ ಮತ್ತು ಬೇರೆ ಯಾರಾದರೂ ಈ ಥರ ಸಂಶಯವಾಗಿ ಮಿಸ್ ಕಂಡು ಕಾಣೆ ಆಗಿರುವ ವ್ಯಕ್ತಿಗಳ ವಿಚಾರ ಹುಡುಕೋದು ಶುರು ಮಾಡಿದ್ವಿ. ಕೆಲವು ಪೊಲೀಸ್ ಸ್ಟೇಷನ್ಸಿಂದ ತುಮಕೂರು ಜಿಲ್ಲೆಯಲ್ಲೇ ನಾವು ಕೆಲವು ಮಿಸ್ಸಿಂಗ್ ಕೇಸಸ್ ಇತ್ತು. ತುರುವೇಕೆರೆ, ತುಮಕೂರು ಟೌನ್, ಈ ಥರ ರೂರಲ್, ಬೆಲ್ಲಾವಿ, ಈ ಥರ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲಿತ್ತು. ಬಟ್ ಏಜ್ ಮ್ಯಾಪಿಂಗ್ ಮಾಡುವಾಗ ನಮಗೆ ಪ್ರೈಮಾ ಫೇಸಿ ಒಂದು ಈ ಬೆಲ್ಲಾವಿ ಅಂತ ಒಂದು ಪೊಲೀಸ್ ಸ್ಟೇಷನಲ್ಲಿ ಮಿಸ್ಸಿಂಗ್ ಆಗಿರುವ ವಿಕ್ಟಿಮ್ಮು ಮತ್ತು ಇಲ್ಲಿರುವ ವಿಕ್ಟಿಮ್ಮು ಒಂದೇ ಥರ ಕಂಡು ಬಂತು. ಸೊ ಆವಾಗ ನಾವು ಆ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬಂದು ತೋರಿಸುವಾಗ ಅವರು ಸಂಶಯದಲ್ಲಿದ್ದರು, ಪೂರ್ತಿ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಮತ್ತು ಅದಾದ ಮೇಲೆ ನಮಗೆ ಫರ್ದರ್ ಸರ್ಚಲ್ಲಿನೂ ಮರ್ಸಡ್ರಿನ ಒಂದು ಕಡೆ ಮುಖ, ಫೇಸ್, ಹೆಡ್, ತಲೆಭಾಗ ಸಿಕ್ಕಿತ್ತು. ಆ ತಲೆಭಾಗ ಸಿಕ್ಕಿದಾದ ಮೇಲೆ ಫ್ಯಾಮಿಲಿ ಮೆಂಬರ್ಸ್ ತಕ್ಷಣವೇ ಐಡೆಂಟಿಫೈ ಮಾಡಿದರು. ಸೊ ವಿಕ್ಟಿಮ್ ಹೆಸರು ಬಂದು ಲಕ್ಷ್ಮೀದೇವಿ. ಇವರು ಬೆಲ್ಲಾವಿಯಲ್ಲಿ ವಾಸ ಇರ್ತಾರೆ. ಸೊ ವಯಸ್ಸು ಸುಮಾರು 42 ವರ್ಷ. ಇವರು ಹಸ್ಬೆಂಡ್ ಬಂದು ಬಸವರಾಜು ಅನ್ನೋರು. ಅವ್ರಿಗೆ ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಗು ಇದ್ದಾರೆ. ಸೊ ಬಾಡಿ ಐಡೆಂಟಿಫೈ ಆದ ತಕ್ಷಣ ನಾವು ಇಮಿಡಿಯೇಟಾಗಿ ಇನ್ವೆಸ್ಟಿಗೇಷನ್ ಚುರುಕುಗೊಳಿಸಿದ್ವಿ. ಆಮೇಲೆ ಯಾರು ಎಲ್ಲೆಲ್ಲಿಗೆ ಓಡಾಡಿದರು ಇದೆಲ್ಲ ಚೆಕ್ ಮಾಡುವಾಗ ನಮಗೆ ಒಂದು ಬ್ರೆಜಾ ಗಾಡಿ ಬಳಸಿರೋದು ಕಂಡು ಬಂದಿರುತ್ತೆ. ಸೊ ಆ ಇನ್ಫಾರ್ಮೇಷನ್ ಮೇಲೆ ಆ ಬ್ರೆಜಾ ಗಾಡಿ ಯಾರದು ಅನ್ನೋದು ತಿಳ್ಕೊಳ್ಳುವಾಗ ಸತೀಶ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿರುತ್ತೆ. ಇಮಿಡಿಯೇಟಾಗಿ ಸತೀಶ್ ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಕಿರಣ್ ಅಂತ ಇಬ್ಬರು ಇರ್ತಾರೆ. ಅವ್ರನ್ನಿಬ್ಬರನ್ನು ಸೆಕ್ಯೂರ್ ಮಾಡಿಕೊಂಡು ಪ್ರಶ್ನಿಸುವಾಗ, ಸೊ ಇದು ಅದೇ ಇವರು ಯಾರು ಮೃತಪಟ್ಟಿದ್ದಾರೆ ಅವರ ಅಳಿಯ ಡಾಕ್ಟರ್ ರಾಮಚಂದ್ರಯ್ಯ is a dental doctor. ಅವರು ಹೇಳಿದ್ರ ಮೇಲೆ ಅವರು ಸಮೇತ ಅವ್ರ ಜೊತೆಗೆ ಸೇರಿಕೊಂಡು ನಾವು ಈ ಕೃತ್ಯ ಮಾಡಿದ್ದೀವಿ ಅಂತ ಅವರು ಹೇಳ್ತಾರೆ. ಸೊ ಇಮಿಡಿಯೇಟಾಗಿ ಅವರು ಕೊಟ್ಟಿರುವ ಇನ್ಫಾರ್ಮೇಷನ್ ಮೇಲೆ ಡಾಕ್ಟರ್ ರಾಮಚಂದ್ರಯ್ಯನೂ ಸಹ ನಾವು ಕಸ್ಟಡಿಗೆ ತೊಗೊಳ್ತೀವಿ. ತೊಗೊಂಡು ಅವ್ರನ್ನ ವಿಚಾರಿಸುವಾಗ ಅವರು ಹೇಳಿರುವ ಮಾಹಿತಿ ಮೇಲೆ ನಾವು ಇವ್ರನ್ನ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಗ್ತಾ ಇದೆ. ಇವತ್ತು ನಿನ್ನೆ ರಾತ್ರಿ ಸುಮಾರು 11 ಗಂಟೆಗೆ ನಾವು ಅರೆಸ್ಟ್ ಮಾಡಲಾಗಿದೆ. ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಕಸ್ಟಡಿ ತಗೊಂಡು ಹೇಗೆ ಘಟನೆ ಮಾಡಿದರೆ ಅನ್ನೋದು ವಿಚಾರಿಸಿ ಇನ್ವೆಸ್ಟಿಗೇಷನ್ ಆದಷ್ಟು ಬೇಗ ಮುಗಿಸಿ ಸೈಂಟಿಫಿಕಲಿ ಆಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ನಾವು ಮುಂದುವರ್ತೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ತುಮಕೂರು ಜಿಲ್ಲೆಯ ಪೊಲೀಸರು, ಎಸ್ಪೆಷಲಿ ಕೊರಟಗೆರೆ ಪೊಲೀಸರು, ಮಧುಗಿರಿ ಸಬ್ ಡಿವಿಷನ್ ಮತ್ತು ತುಮಕೂರು ಟೌನ್ ಪೊಲೀಸರು, ತುಮಕೂರು ಟೌನ್ ಸಬ್ ಡಿವಿಷನ್, ಈ ಎರಡು ಟೀಮ್ಸ್ ಮತ್ತು ಶಿರಾ DSP Shekhar ಅವರು, ಇವರೆಲ್ಲ ಮತ್ತು ನಮ್ಮ ಇಬ್ಬರು ಅಡಿಷ್ನಲ್ SPs ಎಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿ with all scientific proofs they did a wonderful job. And ಅವ್ರ ಕೆಲಸದಿಂದ ಬಾಡಿ ಪಾರ್ಟ್ ಸಿಕ್ಕಿರುವ 3 ದಿನ ಒಳಗಡೆ ನಾವು ಟ್ರೇಸ್ ಮಾಡಿ ಅಕ್ಯೂಸ್ಡ್ಗಳನ್ನ ಸೆಕ್ಯೂರ್ ಮಾಡಲಾಗಿದೆ. ಸೊ ಇದರಲ್ಲಿ ನಮ್ಮ ಪೊಲೀಸರನ್ನು ನಾವು ಅಭಿನಂದನ ಸಲ್ಲಿಸ್ತೀವಿ. Especially Koratagere inspector and his staff, especially Kolala staff and Tumakuru town inspector Avinash and his staff and sub division DSP Chandrashekhar ಅವರು ಮತ್ತು ಮಧುಗಿರಿ DSP Manjunath ಅವರು. So they all did a wonderful job and I congratulate them. Thank you very much.
Sir, A1 ಆರೋಪಿಗೂ ಮತ್ತೆ ಮೃತಗೂ ಏನು ಸಂಬಂಧ ಇದೆ ಅಂತ?
ಅತ್ತೆ ಅಳಿಯ ಆಗಿದ್ದಾರೆ ಅವರು. ಅವ್ರ ಮಗಳನ್ನೇ ಇವರು ಮದುವೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ಇವ್ ಅತ್ತೆಗೆ 42 ವರ್ಷ, ಇವ್ರಿಗೆ ಹೆಂಗೆ 47 ವರ್ಷ ಇದೆ?
ಅದು ಈಗ ಇವರು ಏನು ಮದುವೆ ಆಗಿದ್ದಾರೆ ಮಗಳು, ಅವ್ರಿಗೇನು ಭಾಳ ಕಡಿಮೆ ವಯಸ್ಸಿದೆ, 26-27 ವರ್ಷ ಇದೆ. ಇವರು ಎರಡನೇ ಮದುವೆ ಆಗಿದ್ದಾರೆ ಡಾಕ್ಟರ್. ಸೊ ಎರಡನೇ ಮದುವೆ ಆಗಿರೋದ್ರಿಂದ ವ್ಯತ್ಯಾಸ ವಯಸ್ಸು ಜಾಸ್ತಿ ಇದೆ ಅಂತ ಇವರು ತಿಳಿದು ಬರ್ತಾ ಇದೆ ನಮಗೆ.
ಕೊಲೆ ಆಗಿದ್ದೆಲ್ಲಿ ಸರ್? ಕೊಲೆ ಆಗಿದ್ದು
ಕೊಲೆ ಆಗಿರೋದು ತುಮಕೂರು ಟೌನ್ ಲಿಮಿಟ್ಸ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಕಸ್ಟಡಿ ಬಂದಾದ ಮೇಲೆ ನಾವು ಮಾಜರ್ ಮಾಡಿ ಎಲ್ಲಿ ನಡೆದಿದೆ ಅನ್ನೋದು ಸೂಕ್ಷ್ಮವಾಗಿ ನಾವು ತಿಳ್ಕೊಳ್ತೀವಿ.
ಅಲ್ಲ, ಸತೀಶ್ ಅವರ ಫಾರ್ಮ್ ಹೌಸಲ್ಲಿ ಅಂತ ಹೇಳ್ತಾರೆ ಸರ್.
ರೀಸನ್ ಏನು ಸರ್? ಸರ್, ಇಷ್ಟೊಂದು ಭೀಕರವಾಗಿ ಕೊಲೆ ಮಾಡಕ್ ರೀಸನ್ ಏನು ಅಂತ?
ಸತೀಶ್ ಅವರ ಫಾರ್ಮ್ ಹೌಸಲ್ಲಿ ಅಂತ ಹೇಳ್ತಾರೆ.
A2 Satish.
ಸತೀಶಿಗೆ ಒಂದು ಅಡಿಕೆ ತೋಟ ಇದೆ, ಫಾರ್ಮ್ ಹೌಸ್ ಅಂದರೆ ಒಂದು ಸಣ್ಣ ಶೆಡ್ ಇದೆ. ಸೊ ಆ ಗಾಡಿ ಅಲ್ಲಿ ತೊಗೊಂಡು ಹೋಗಿ ನಿಲ್ಲಿಸಿರೋದು ಪ್ರೈಮಾ ಫೇಸಿ ಹೇಳ್ತಾ ಇದ್ದಾರೆ. ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ನಾವು ತಿಳ್ಕೊಳ್ತೀವಿ.
ಏನು ರೀಸನ್ ಸರ್? ಮೋಟಿವ್ ಏನು ಸರ್?
ಸರ್, ರೀಸನ್ ಏನು ಸರ್?
ಮೋಟಿವ್.
ರೀಸನ್ ಬಂದು ಇವರು ಪ್ರೈಮಾ ಫೇಸಿ ಇವರು ಹೇಳೋದು, ಸೊ ಇವರ ಅತ್ತೆಯಿಂದ ಅವರ ಮಗ ವೈಫ್ ಇವರು ಮಾತು ಕೇಳ್ತಾ ಇಲ್ಲ, ಮತ್ತು ಮನೆಯಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ತಾ ಇಲ್ಲ, ಮತ್ತು ಜಾಸ್ತಿ ಆಚೆ ಕರ್ಕೊಂಡು ಹೋಗ್ತಾರೆ, ಈ ಥರ ಅಸ್ಪಷ್ಟವಾಗಿ ಅವರು ಕಾರಣಗಳು ಹೇಳ್ತಾ ಇದ್ದಾರೆ. ಸೊ ಇನ್ನೂ ನಾವು ಲೋತಾಗಿ ವಿಚಾರಣೆ ಮಾಡಿ ತಿಳ್ಕೊಳ್ತೀವಿ.
ಸರ್, ಈ ರಾಮಚಂದ್ರ ಅವ್ರದ್ದು ಇದು ಎರಡನೇ ಮದುವೆ ಅಂತ ಹೇಳಿ ಹೇಳಲಾಗ್ತದೆ.
ಹೌದು, 2019ರಲ್ಲಿ ಇವರು ಮದುವೆ ಆಗಿದ್ದಾರೆ, ಎರಡನೇ ಮದುವೆ.
ಡೈವರ್ಸ್ ಆಗಿದೆ ಸರ್.
ಫಸ್ಟ್ ಹೆಂಡತಿ ಅವರು ಪೂರ್ತಿ ವಿಚಾರ ಇನ್ನೂ ತಿಳ್ಕೊಳ್ಳಿಲ್ಲ, ಬಟ್ ಅವರು ಡೈವೋರ್ಸ್ ಹಂತದಲ್ಲಿದೆ ಅಂತ ಮಾಹಿತಿ. ವಾಮಾಚಾರ ಏನೂ ಇಲ್ಲ. ಇವರು ಆ ಥರ ಡಿಸ್ಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅವರು ಬಾಡಿ ಪಾರ್ಟ್ಸ್ನು ಕಟ್ ಮಾಡಲಾಗಿದೆ.
ಈ ಲಕ್ಷ್ಮೀದೇವಮ್ಮ ತಮ್ಮ ಮಗಳನ್ನ ಅನೈತಿಕ ಚಟುವಟಿಕೆಗಳಿಗೆ ಒತ್ತಾಯಿಸ್ತಾ ಇದ್ರು, ಅದಕ್ಕಾಗಿ ಕೊಲೆಯಾಗಿದೆ ಅಂತ ಒಂದು.
ಪ್ರಾಸ್ಟಿಟ್ಯೂಷನ್ಗೆ.
ಆ ಥರ ನಮಗೆ ಬರೀ ಹೇಳಿಕೆಗಳ ಮೇಲೆ ನಾವು ಹೇಳೋಕ್ಕೆ ಬರಲ್ಲ. ಸೊ ನಾವು ವಿಚಾರಣೆ ಮಾಡ್ತೀವಿ. ವಿಚಾರಣೆಯಲ್ಲಿ ಅವರು ಏನು ಹೇಳ್ತಾರೆ, ಅವ್ರು ಹೇಳಿರೋದು ನಿಜಾನ ಸುಳ್ಳ ಅನ್ನೋದು ನಾನು ಕನ್ಫರ್ಮ್ ಮಾಡಬೇಕಾಗುತ್ತೆ.
ಇದುವರೆಗೆ ಬಂದ ಮಾಹಿತಿ ಪ್ರಕಾರ ಏನಿರ್ಬೋದು ಸರ್ ಕೊಲೆಗೆ? ಇದುವರೆಗೆ ಬಂದ ಮಾಹಿತಿ ಪ್ರಕಾರ, ನಿಮ್ಮ ತನಿಖೆ ಪ್ರಕಾರ ಕೊಲೆ ಕಾರಣ ಏನಿರ್ಬೋದು ಅಂತ?
ಅದೇ ಇವರು ಅತ್ತೆ ಬಗ್ಗೆ ಅಸಮಾಧಾನ ಆಗಿದ್ದಾರೆ, ಅವರ ಚಟುವಟಿಕೆಗಳ ಬಗ್ಗೆ ಅಸಮಾಧಾನ ಆಗಿದ್ದಾರೆ. ಅದಕ್ಕೆ ಅವರು ನನ್ನ ಮಗಳನ್ನೂ ಹಾಲ್ ಮಾಡ್ತಾರೆ, ನನ್ನ ಹೆಂಡತಿನೂ ಹಾಲ್ ಮಾಡ್ತಾರೆ, ಅದಕ್ಕೆ ನಾನು ಅವ್ರನ್ನು ಈ ಥರ ಮಾಡಿದ್ದೀನಿ ಅಂತ ಅವರು ಪ್ರೈಮಾ ಫೇಸಿ ಹೇಳ್ತಾ ಇದ್ದಾರೆ. ಬಟ್ ನಾವು ವಿಚಾರಣೆಯಲ್ಲಿ ಇನ್ನೂ ಲೋತಾಗಿ ನಡೆದಿರೋ ಘಟನೆಗಳನ್ನೆಲ್ಲ ವಿಚಾರಿಸಿ ಫೈನಲೈಸ್ ಮಾಡ್ತೀವಿ.
ಸರ್, ಆರೋಪಿಗಳು ಹೇಗೆ
ಈ A1 ಮತ್ತೆ A2 A3 ಏನ್ ಸಂಬಂಧ ಏನು ಸರ್ ಇವರು ಸತೀಶ್ ಮತ್ತೆ ಇವರು
ಸೊ ಡಾಕ್ಟರ್ಗೆ ಇವರು ಒಂದು ಓಲ್ಡ್ ಪೇಷಂಟ್ ಆಗಿದ್ದಾರೆ ಸತೀಶ್ ಅನ್ನೋರು. ಸೊ ಅವರು ಟ್ರೀಟ್ಮೆಂಟ್ಗೋಸ್ಕರ ಅವರು ಒಂದೇ ಏರಿಯಾದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಇವರು ಅಕ್ಕಪಕ್ಕ ಹತ್ತಿರ ಮನೆಗಳಲ್ಲಾಗಿದ್ದಾರೆ. ಸೊ ಇವರು ಆ ಥರ ಪರಿಚಯ ಆಗಿ ಮೊದಲಿಂದನೂ ಇವರು ಒಂದು ಒಳ್ಳೆ ಫ್ರೆಂಡ್ಸ್ ಆಗಿ ಇದ್ದಾರೆ. A3 ಬಂದು A2 ಅಂದರೆ ಕಿರಣ್ ಅನ್ನೋ ವ್ಯಕ್ತಿ ಬಂದು ಸತೀಶ್ ಅನ್ನೋರಿಗೆ ಕಸಿನ್ ಆಗಬೇಕಾಗುತ್ತೆ.
ಸರ್, ಆರೋಪಿಗಳು ಹೇಗೆ ಸಿಕ್ಕಾಕೊಂಡ್ರು ಅಂತ? ಯಾವ
ಆರೋಪಿಗಳು ಆ ಗಾಡಿ ಮೂಲಕ ಸಿಕ್ಕಾಕೊಂಡ್ರು.
ಅಲ್ಲ, ಯಾವ
ಯಾವ ಗಾಡಿ ಅವನು ಬಳಸಿದರೆ ಈ ಕೃತ್ಯಕ್ಕೆ, ಆ ಗಾಡಿ ನಂಬರ್ ಪ್ಲೇಟ್ ಮೂಲಕ ನಾವು ಆ ಓನರ್ ಯಾರು ಅನ್ನೋದು ಐಡೆಂಟಿಫೈ ಮಾಡಿದ್ದೀವಿ. ಆಮೇಲೆ ಅವರು ಹಿಡ್ಕೊಂಡು ಪ್ರಶ್ನಿಸುವಾಗ ಅವರು ತಾವು ಮಾಡಿರೋ ಕೃತ್ಯವನ್ನು ಒಪ್ಕೊಂಡಿರ್ತಾರೆ.
ಯಾವ ಗಾಡಿ ಸರ್?
ವೈಟ್ ಕಲರ್ ಬ್ರೆಜಾ ಗಾಡಿ ಬಳಸಿದ್ದಾರೆ
ಅದೇನು CCTV ಹೆಂಗೆ ಸರ್?
ಇವರೇ.
ಗಾಡಿ ನಂಬರ್ನ CCTV use ಮಾಡಿದ್ರ ಅಥವಾ?
ಈಗ ಬೇರೆ ಬೇರೆ ಮೂಲಕ ಐ ವಿಟ್ನೆಸಸ್ ಇದ್ದಾರೆ, ಕ್ಯಾಮ್ರಾಸ್ ಇದ್ದಾವೆ, ಬೇರೆ ಬೇರೆ ರೀತಿಯಲ್ಲಿ ನಾವು ಅದು ಪತ್ತೆ ಮಾಡಲಾಗಿದೆ.
ಸರ್, ಅವರೆಲ್ಲ ಕೃತ್ಯ ಮಾಡಿ ಇಲ್ಲೇ ತುಮಕೂರಲ್ಲೇ ಇದ್ರ ಅಥವಾ
ಬೇರೆ ಕಡೆ ಏನಾದ್ರು ಹೋಗಿದ್ರ ಸರ್?
ಈ ಇಬ್ಬರು, ಈ ಯಾರನ್ನು ನಾವು ಸತೀಶ್ ಅಂಡ್ ಕಿರಣನ್ ಯಾರಿದ್ದಾರೆ ಅವನು ಹೊರನಾಡಿಂದ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇವರು ಇಲ್ಲೇ ಇದ್ದರು, ಡಾಕ್ಟರ್ ಇಲ್ಲೇ ಇದ್ದರು.
ಯಾವತ್ತು ಕೊಲೆ ಮಾಡಿದ್ರು?
3ನೇ ತಾರೀಕು.
ಇವ್ರು ಅವ್ರ ಮನೆಗೆ ಬಂದಾಗ ಕೊಲೆ ಆಗಿರೋದ ಕರ್ಕೊಂಡು ಹೋಗಿ ಯಾವ ಥರ?
ವಾಪಸ್ ಹೋಗುವಾಗ ಮನೆ ಬಿಡ್ತೀನಿ ಅಂತ ಇವ್ರನ್ನು ಗಾಡಿಯಲ್ಲಿ ಹತ್ತಿಸ್ಕೊಂಡು ಗಾಡಿಯಲ್ಲಿ ಇವರು ಕೊಲೆ ಮಾಡಿರೋ ವಿಚಾರ ಕಂಡುಬರುತ್ತೆ.
ಸರ್, ಅಷ್ಟೊಂದು ಭೀಕರವಾಗಿ ಕೃತ್ಯ ಎಸಗಿದ್ದಾರೆ ಅಂದ್ರೆ ರೀಸನ್ ಅದಲ್ಲ ಅಂತ ಅನ್ಸುತ್ತೆ ಸರ್.
ಈಗ ಅದು ನಾವು ಏನು ಯಾವ ಕಾರಣಕ್ಕೆ ಆ ಥರ ಡಿಸ್ಪೋಸ್ ಮಾಡಿದ್ದಾರೆ ಅನ್ನೋದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಅದು ಪತ್ತೆ ಹಚ್ತೀವಿ ಡೆಫಿನೆಟ್ಲಿ.
ಅಲ್ಲ, ಇವರೇ ಕರ್ಕೊಂಡು ಹೋಗಿದೆ ಸರ್ ಕಾರಿಂದ, ಹೇಗೆ ಕಾರಲ್ಲಿ?
ಇವರು ಹೋಗಿ ಖುದ್ದು ಕಾರು ಹತ್ಕೊಂಡಿದ್ದಾರೆ.
ಸರ್, ಇದು ಕೊಲೆಗೆ ಬಳಕೆ ಮಾಡಿರುವಂತ ಆಯುಧಗಳೇನಾದ್ರು?
ಈಗ ನಾವು ಕಸ್ಟಡಿಗೆ ತೊಗೊಂಡು ಅವ್ರನ್ನ ವಿಚಾರಿಸಿ ಅವರು ಎಲ್ಲೆಲ್ಲಿಗೆ ಹೋಗಿ ಏನೇನು ಮಾಡಿದ್ದಾರೆ ಅನ್ನೋದು ನಾವು ಸೀನ್ ರೀಕನ್ಸ್ಟ್ರಕ್ಷನ್ ಮಾಡಿಕೊಂಡು ಮಾಡ್ತೀವಿ.
ಸರ್, ಬೇರೆ ಬೇರೆ ಭಾಗಗಳಲ್ಲಿ ಈ ಒಂದು ಅಂಗಗಳನ್ನ ಎಸೆಯಕ್ಕೆ ಕಾರಣ ಏನು ಅಂತ ಸರ್?
ಸೊ ಅದು ಗೊತ್ತು ಬರಬಾರ್ದು, ಇವರು ಯಾರು, ಬಾಡಿ ಯಾರ್ದು ಅನ್ನೋದು ಐಡೆಂಟಿಫೈ ಮಾಡಬಾರ್ದು ಅಂತ ನಾವು ಹಿಂಗೆ ಮಾಡಿದ್ವಿ ಅಂತ ಅವರು ಹೇಳ್ತಾರೆ. ಅದು ನಾವು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಬೇಕಾಗುತ್ತೆ ಯಾಕೆ ಹಿಂಗೆ ಮಾಡಿದ್ದಾರೆ ಅನ್ನೋದು.
ಆ ಪ್ಯಾಕೆಟ್ ಅಲ್ಲಿ ಕಬ್ಬಿಣದ ಪೀಸ್ಗಳನ್ನ ಹಾಕಿರ್ತಾರೆ ಅಂತ ಹೇಳ್ತಾರೆ.
ಅದನ್ನು ನಾವು ವಿಚಾರಣೆ ಮಾಡಬೇಕು, ಯಾಕೆ ಹಂಗೆ ಮಾಡಿದಾರ ಅನ್ನೋದು. ಸೊ ಅದು ಇನ್ವೆಸ್ಟಿಗೇಷನಲ್ಲಿ ಯಾಕೆ ಹಂಗೆ ಮಾಡಿದಾರ, ಎಲ್ಲಿಂದ ಸೋರ್ಸ್ ಮಾಡಿದಾರ, ಅದೆಲ್ಲ ನಾವು ಕಸ್ಟಡಿಗೆ ತೊಗೊಂಡು ಅವ್ರನ್ನ ಪ್ರಶ್ನಿಸಿ ಏನೇನು ಮಾಡಿದ್ರೆ ತಿಳ್ಕೊತೀವಿ.
ಅದನ್ನು ನೋಡಿದಾಗ್ಲೇನೆ ವಾಮಾಚಾರ ಅಂತ ಹೇಳಿ ಚರ್ಚೆಗಳಾಯ್ತು. ಯಾಕಂದ್ರೆ ಪ್ಯಾಕೆಟ್ಗಳಲ್ಲಿ ಕಬ್ಬಿಣದ ಪೀಸ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅದು ವಾಮಾಚಾರ ಇದಾಗಿರ್ಬೋದು ಅಂತ ಹೇಳಿ.
ಅದೇ
ಮತ್ತೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಅದನ್ನ ಹಾಕಿದ್ರು ಅಂತ ಹೇಳಿ ಕೊರಟಗೆರೆ ತಾಲೂಕಿನ ಬೇರೆ ಬೇರೆ ದಿಕ್ಕುಗಳಲ್ಲಿ ಕೊರಟಗೆರೆ, Tumakuru ಈ ತರ ಎಲ್ಲ ಹಾಕಿದ್ರು ಅಂತ.
ಹಾಂ, ಅದು ಇನ್ವೆಸ್ಟಿಗೇಷನಲ್ಲಿ ಈಗ ನಾವು ಕಸ್ಟಡಿಗೆ ತೊಗೊಂಡಾದ ಮೇಲೆ ವಿಸ್ತೃತವಾಗಿ ನಾವು ಅವ್ರನ್ನು ಪ್ರಶ್ನಿಸಿ 19ರಲ್ಲಿ ಮದುವೆ ಆಗಿದೆ.
ಎರಡನೇ ಮದುವೆಯಾಗಿ ಎಷ್ಟು ವರ್ಷ ಆಗಿದೆ?
ಸರ್,
ಆಯಿತು, thank you, thank you very much.